Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಉಳಿದಿರುವಂಥ ಚಪಾತಿಯಿಂದ ಬೆಳಗ್ಗಿನ ಟಿಫಿನನ್ನು ಯಾವ ರೀತಿಯಾಗಿ ರೆಡಿ ಮಾಡ್ಕೊಳ್ಬಹುದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ಐದರಿಂದ ಆರು ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ನಾಟಿ ಕೋಳಿ ಮೊಟ್ಟೆನ ತೊಗೊಂಡಿದ್ದೀನಿ. ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಲಿಂಬೆಹಣ್ಣು, ಕರಿಬೇವನ್ನ ತೊಗೊಂಡಿದ್ದೀನಿ. ನೀವಿಲ್ಲಿ ಮೊಟ್ಟೆನ ಯಾವುದಿದೆ ಅದನ್ನು ಕೂಡ ತೊಗೊಳ್ಬಹುದು. ನಾನಿಲ್ಲಿ ನಾಟಿ ಕೋಳಿ ಮೊಟ್ಟೆ ಇತ್ತು, ಅದನ್ನೇ ತೊಗೊಂಡಿದ್ದೀನಿ. ಇದನ್ನು ಹಾಕೋದ್ರಿಂದ ಟೇಸ್ಟ್ ಸಖತ್ತಾಗಿ ಬರ್ತೈತೆ ಅಂಥೇಳಿ. ಇಲ್ಲಿ ಚಪಾತಿನ ಕೂಡ ನಾನಿಲ್ಲಿ ಒಂದು ಐದರಿಂದ ಆರು ಚಪಾತಿನ ತೊಗೊಂಡಿದ್ದೀನಿ. ಒಂದು ಬಾಳ್ಗೆಗೆ ನಾನಿಲ್ಲಿ ಎಣ್ಣೆ ಹಾಕಿ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಜೀರಿಗೆ, ಕರಿಬೇವು ಎಲ್ಲನೂ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥದ್ದನ್ನು ಹಾಕ್ಕೊಳ್ತಾ ಇದ್ದೀನಿ. ಮೆಣಸಿನ್ಕಾಯಿ ಎಲ್ಲ ಪೂರ್ತಿಯಾಗಿ ಫ್ರೈ ಆಗಬೇಕು. ಆಮೇಲೆ ನಾವು ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಈರುಳ್ಳಿ, ಟೊಮೆಟೊನೆಲ್ಲನೂ ಹಾಕ್ಕೊಳ್ಬೇಕು. ಮೊದಲೇ ಮೆಣಸಿನ್ಕಾಯಿ ಹಾಕ್ಕೊಳ್ಳೋದ್ರಿಂದ ಇದು ಖಾರ ನೀಟಾಗಿ ಬಿಟ್ಕೊಳ್ತೈತೆ ಅಂತ ಹೇಳ್ಬಿಟ್ಟು ಮೊದಲು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಆಮೇಲೆ ಉಳಿದಿರುವಂಥ ಎಲ್ಲ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಫ್ರೈ ಆಗಬೇಕು. ಒಂದು ಹತ್ತು ನಿಮಿಷದಲ್ಲಿ ಇದು ಫ್ರೈ ಆಗ್ತೈತಿ. ಅಲ್ಲಿವರೆಗೂ ನಾವಿಲ್ಲ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇರಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಗರಂ ಮಸಾಲೆ, ಅರಿಶಿನ ಇದನ್ನು ಕೂಡ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಮಸಾಲೆನೆಲ್ಲ ನಾನು ಹಾಕ್ಕೊಂಡಿಲ್ಲ, ಇಷ್ಟೇ ಹಾಕ್ಕೊಂಡಿರೋದು. ಇವಾಗಿದು ಕಲರ್ ಪೂರ್ತಿಯಾಗಿ ಚೇಂಜ್ ಆಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ಗರಂ ಮಸಾಲೆ, ಅರಿಶಿನ ಅನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಉಪ್ಪನ್ನ ಕೂಡ ಹಾಕ್ಕೊಂಡಿದ್ದೀನಿ. ಉಪ್ಪನ್ನ ಸ್ವಲ್ಪ ನೋಡಿಬಿಟ್ಟು ಹಾಕ್ಕೊಳ್ಬೇಕು, ಯಾಕಂದರೆ ನಾವು ಆಲ್ರೆಡಿ ಇವಾಗ ಚಪಾತಿಗೆ ಉಪ್ಪು ಮತ್ತು ಎಣ್ಣೆನೆಲ್ಲ ಹಾಕಿರ್ತೀವಿ. ಹಾಗಾಗಿ ಆಯಿಲ್ನು ಕೂಡ ಜಾಸ್ತಿ ಹಾಕ್ಕೊಂಡಿಲ್ಲ, ಸ್ವಲ್ಪ ಹಾಕ್ಕೊಂಡಿರೋದು. ಜಾಸ್ತಿ ಆಯಿಲ್ ಆದರೆ ತಿನ್ನೋದಕ್ಕಾಗೋದಿಲ್ಲ, ಆಯಿಲಿ ಆಯಿಲಿ ಅಂತ ಅನಿಸ್ತೈತಿ. ಇವಾಗಿದು ಫ್ರೈ ಆಯಿತು, ಪೂರ್ತಿಯಾಗಿ ಕಲರ್ ಕೂಡ ಚೇಂಜ್ ಆಯಿತು. ಇವಾಗ ನಾನು ಇದಕ್ಕೆ ಎರಡು ಮೊಟ್ಟೆನ ಒಡೆದು ಹಾಕ್ಕೊಳ್ತೀನಿ. ಚಪಾತಿ ಎಷ್ಟಿದೆ, ಎಷ್ಟು ತೊಗೊಂಡಿದ್ರೆ ಅನ್ನೋದ ಮೇಲೆ ನೀವು ಮೊಟ್ಟೆನ ತೊಗೊಳ್ಬೇಕು. ಒಂದು ಐದರಿಂದ ಆರು ಚಪಾತಿ ತೊಗೊಂಡಿದ್ರೆ ಎರಡು ಮೊಟ್ಟೆನ ಹಾಕ್ಕೊಳ್ಬೇಕು. ಅಥವಾ ಎರಡು ಅಥವಾ ಮೂರು ಚಪಾತಿ ಅಷ್ಟೇ ತೊಗೊಂಡಿದ್ರೆ ಒಂದು ಮೊಟ್ಟೆನ ಹಾಕ್ಕೊಳ್ಬೇಕು. ಅಷ್ಟಾದರೆ ಸಾಕಾಗ್ತೈತಿ. ಇವಾಗ ನಾನು ಮೊಟ್ಟೆನ ಒಡೆದು ಹಾಕ್ಕೊಂಡು ಇವಾಗ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಎಗ್ ಬುರ್ಜಿ ಥರ ಆಗತ್ತೆ. ಅಲ್ಲಿವರೆಗೂ ನಾವು ಇದನ್ನು ರೆಡಿ ಮಾಡ್ಕೊಳ್ಬೇಕು. ಎಗ್ ಬುರ್ಜಿ ರೀತಿಯಾಗಿ ಇದು ನಮಗೆ ರೆಡಿ ಆಗ್ತೈತಿ. ಇದಕ್ಕೆ ಸ್ವಲ್ಪ ಮೆಣಸಿನ್ಕಾಯಿ ಅಷ್ಟೇ ನಾವಿಲ್ಲಿ ಜಾಸ್ತಿ ಹಾಕಿರ್ತೀವಿ. ಅದು ಎಲ್ಲ ಮೊಟ್ಟೆ ಎಲ್ಲ ಫ್ರೈ ಆಗೋವರೆಗೂ ನಾನಿಲ್ಲಿ ಚಪಾತಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಚಪಾತಿನ ಚಿಕ್ಕ ಚಿಕ್ಕ ಪೀಸಾಗಿ ನಾವು ಮುರ್ಕೊಳ್ಬೇಕು.
ಇದು ಚಿಕ್ಕ ಚಿಕ್ಕ ಪೀಸ್ ಆದರೆ ಏನಾಗ್ತೈತೆ ಅಂದರೆ ಇಲ್ಲಿ ನಮಗೆ ಯಾವುದೇ ರೀತಿಯಾಗಿ ಇದು ಗಟ್ಟಿ ಗಟ್ಟಿ ಉಳಿಯೋದಿಲ್ಲ.
ಇದು ಈ ರೀತಿ ಮುರಿಯೋದ್ರಿಂದ ಮಸಾಲೆ ಎಲ್ಲ ಕರೆಕ್ಟಾಗಿ ಹತ್ಕೊಳ್ತೈತಿ.
ಸ್ವಲ್ಪ ನೀರು ಹಾಕಿ ತೊಳೆಯೋದ್ರಿಂದ ಇದು ಮಿದು ಆಗಿಬಿಡ್ತೈತಿ.
ದೊಡ್ಡ ದೊಡ್ಡ ಪೀಸ್ ಆದರೆ ಮಸಾಲೆ ಹತ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಇಟ್ಕೊಳ್ಬೇಕು.
ದೊಡ್ಡ ದೊಡ್ಡ ಪೀಸ್ ಆದರೆ ಮಸಾಲೆ ಎಲ್ಲ ಹತ್ಕೊಳ್ಳೋದಿಲ್ಲ.
ಮತ್ತು ಇಲ್ಲಿ ನೀರನ್ನ ಹಾಕಿ ನಾವು ಇದನ್ನು ತೊಳ್ಕೊಳ್ಬೇಕು.
ಚಿಕ್ಕ ಚಿಕ್ಕ ಪೀಸ್ ಆದರೆ ಮಸಾಲೆ ಎಲ್ಲ ಒಂದೇ ಕಡೆ ಎಲ್ಲ ಕಡೆ ನೀಟಾಗಿ ಹತ್ಕೊಳ್ತೈತಿ.
ನೀರು ಹಾಕಿ ತೊಳೆಯೋದ್ರಿಂದ ಏನಾಗ್ತೈತೆ ಅಂದರೆ ಇದು ಸ್ವಲ್ಪ ಚಪಾತಿ ಮಿದುವಾಗ್ತೈತಿ.
ಈ ಥರ ಮುರಿದು ಅದಕ್ಕೆ ನಾವು ನೀರು ಹಾಕಿ ತೊಳೆದು ಇಟ್ಕೊಳ್ಬೇಕು.
ಮತ್ತು ನೀರು ಹಾಕಿ ಜಾಸ್ತಿ ಹೊತ್ತು ನೀರೊಳಗೆ ಬಿಡಬಾರ್ದು. ನೀರು ಹಾಕಿ ಒಂದು ಎರಡು ಸೆಕೆಂಡಲ್ಲಿ ನಾವು ಇದನ್ನು ತೆಕ್ಕೊಂಡು ಬಿಡಬೇಕು.
ನಾವು ಇಲ್ಲಿ ಟಿಫಿನನ್ನು ಮಸಾಲೆನ ರೆಡಿ ಮಾಡಿ ಇಟ್ಕೊಂಡು ಆದಮೇಲೆ ಮಾಡೋದಕ್ಕಿಂತ ಸ್ವಲ್ಪ ಮೊದಲೇ ಮಾಡಿ ಇಟ್ಕೊಂಡ್ರೆ ಒಳ್ಳೆಯದು.
ಜಾಸ್ತಿ ಹೊತ್ತು ನೀರೊಳಗೆ ಬಿಟ್ಟರೆ ಈ ಚಪಾತಿ ಎಲ್ಲ ನೆನೆದು ಮೆತ್ತಗಾಗ್ಬಿಡ್ತೈತಿ ಪೂರ್ತಿಯಾಗಿ.
ಭಾಳ ಜಾಸ್ತಿ ನೀರಲ್ಲೂ ಕೂಡ ಬಿಡಬಾರ್ದು.
ಅವಾಗ ಪೂರ್ತಿ ಮಿಜ್ಜಾಗ್ಬಿಡ್ತೈತಿ, ಇದು ಉದುರುದ್ರಾಗಿ ಆಗೋದಿಲ್ಲ.
ಜಸ್ಟ್ ನೀರೊಳಗೆ ತೊಳೆದು ಅದ್ದಿ ತೆಗೆದ್ರೆ ಸಾಕು. ಭಾಳ ಹೊತ್ತು ನೀರೊಳಗೆ ಬಿಟ್ಟರು ಏನಾಗ್ತೈತೆ ಅಂದರೆ ಎಲ್ಲ ಮಿಜ್ಜಿ ಆಗಿಬಿಡ್ತೈತಿ.
ಉದುರುದ್ರಾಗಿ ಬಂದರೆ ಇದು ಕರೆಕ್ಟಾಗಿ ಮಸಾಲೆ ಎಲ್ಲ ಹತ್ಕೊಳ್ತೈತಿ. ಅದಕ್ಕೋಸ್ಕರ ಜಾಸ್ತಿ ಹೊತ್ತು ನೀರೊಳಗೆ ಬಿಡಬಾರ್ದು.
ಆವಾಗ ಅಷ್ಟು ಟೇಸ್ಟ್ ಬರೋದಿಲ್ಲದು, ಎಲ್ಲ ಮಸಾಲೆನೂ ನೀಟಾಗಿ ಅಂಟ್ಕೊಳ್ಳೋದಿಲ್ಲ, ಎಲ್ಲ ಮುದ್ದೆ ಮುದ್ದೆ ಆಗಿಬಿಡ್ತೈತಿ.
ಇವಾಗ ನಾನು ಇದು ಪೂರ್ತಿ ಚಪಾತಿ ನೆನೆಯಷ್ಟು ಒಂದು ಚರಿಗೆ ಅಷ್ಟು ನೀರು ನಾನು ಇದಕ್ಕೆ ಹಾಕೊಳತೀನಿ. ಹಾಕ್ಕೊಂಡು ತೊಳೆದು ಇಟ್ಕೊಳ್ತೀನಿ.
ಹಾಗಾಗಿ ನಾವು ನೀರು ಹಾಕಿಬಿಟ್ಟು ಒಂದು ಎರಡು ಸೆಕೆಂಡ್ ಒಳಗಡೆ ನಾವು ಇದನ್ನು ತೆಗೆದು ಬಿಡಬೇಕು.
ಈ ಥರ ಚಪಾತಿ ಏನಾದರೂ ಉಳಿದಿದ್ರೆ ನೀವು ಒಂದು ಬುಟ್ಟಿ ಒಳಗೆ, ರೊಟ್ಟಿ ಬುಟ್ಟಿ ಇರ್ತೈತಿ, ಅದ್ರೊಳಗೆ ಹಾಕಿ ಆರೋದಕ್ಕೆ ಹಾಕಿ ಒಣಗಿಸಿ ಇಟ್ಕೊಳ್ಬೇಕು.
ತೆಗೆದು ಬೇರೆ ಬುಟ್ಟಿಗೆ ಹಾಕ್ಕೊಳ್ಬೇಕು. ಈ ಥರ ಮಾಡೋದ್ರಿಂದ ಚಪಾತಿ ಮಿದುವಾಗಿ ಮತ್ತು ಉದುರು ಉದುರಾಗಿ ಆಗ್ತೈತಿ. ಇವಾಗಿದು ರೆಡಿ ಆಯಿತು.
ಒಂದ್ರ ಮೇಲೆ ಒಂದು ಚಪಾತಿನೆಲ್ಲ ಇಟ್ಬಿಟ್ರೆ ಅದು ಪೂರ್ತಿಯಾಗಿ ಚಪಾತಿ ಕೆಟ್ಟು ಹೋಗ್ತೈತಿ.
ನಾನು ಬೇರೆ ಪಾತ್ರೆಗೆ ಇದನ್ನು ತೆಕ್ಕೊಳ್ತಾ ಇದ್ದೀನಿ. ತೆಗೆದು ಇಟ್ಕೊಳ್ಬೇಕು.
ಒಂದು ಅಥವಾ ಎರಡು ಚಪಾತಿ ಡೈಲಿ ಉಳ್ದಿರ್ತೈತಿ, ಅದನ್ನು ಈ ಥರ ಆರಕ್ಕೆ ಹಾಕಿಬಿಟ್ಟು ಒಂದಿನಕ್ಕೆ ನೀವು ಟಿಫಿನನ್ನು ರೆಡಿ ಮಾಡ್ಕೊಳ್ಬಹುದು.
ಇವಾಗಿದು ಎಲ್ಲ ತೊಳೆದು ಒಂದು ಪಾತ್ರೆಗೆ ತಕ್ಕೊಳ್ತಾ ಇದ್ದೀನಿ. ಈ ಥರ ಮಿದುವಾದರೆ ಟೇಸ್ಟಿಯಾಗಿ ಬರ್ತೈತಿ ಟಿಫಿನ್. ಭಾಳ ಹೊತ್ತು ನೀರೊಳಗೂ ಬಿಡಬಾರ್ದು.
ಚಪಾತಿ ತಿಂದು ಬೇಜಾರಾಗಿದ್ರೆ ಈ ಥರ ವೆರೈಟಿನೂ ಅನ್ನಿಸ್ತೈತಿ ಮಕ್ಕಳಿಗೆ, ಮತ್ತು ಹೆಲ್ದಿ ಕೂಡ ಆಗಿರ್ತೈತಿ, ಟೇಸ್ಟಿನೂ ಆಗಿರ್ತೈತಿ.
ಇವಾಗಿಲ್ಲ ನಾನು ತೆಗೆದು ಇಟ್ಕೊಂಡಿದ್ದೀನಿ. ನೋಡ್ತಿರ್ಬೋದು ನೀವು, ಇಷ್ಟೇ ಸ್ವಲ್ಪ ನೀರು ಹಾಕಿಬಿಟ್ಟು ಜಾಸ್ತಿ ಹೊತ್ತು ಬಿಡೋ ಹಾಗಿಲ್ಲ.
ಅದಕ್ಕೋಸ್ಕರ ಈ ಥರ ನಾವೇನಾದರೂ ಚಪಾತಿ ಉಳಿದ್ರೆ ಇದೇ ಥರ ಮಾಡಿ ಟಿಫಿನನ್ನು ರೆಡಿ ಮಾಡ್ಕೊಂಡಿರ್ತೀವಿ.
ಇವಾಗಿದು ರೆಡಿ ಆಯಿತು. ಇದನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿರ್ತಕ್ಕಂಥ ಮಸಾಲೆನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಈ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ ನೋಡಬಹುದು, ಸಖತ್ತಾಗಿ ಬರುತ್ತೆ.
ಮಿಕ್ಸ್ ಮಾಡಿಕೊಂಡು ನೀವು ಇದನ್ನು ತಿನ್ನೋದಕ್ಕೆ ಕೊಡಬಹುದು.
ನಾವು ಆವಾಗವಾಗ ಚಪಾತಿ ಉಳ್ದಾಗಲೆಲ್ಲ ಇದೇ ಥರ ಮಾಡ್ತಾ ಇರ್ತೀವಿ.
ನೀವು ನೋಡ್ತಿರ್ಬೋದು ಯಾವ ರೀತಿಯಾಗಿ ರೆಡಿಯಾಗಿದೆ ಚಪಾತಿ ಅಂತ.
ರೊಟ್ಟಿಗಿಂತ ಚಪಾತಿನೇ ಇದು ಟೇಸ್ಟಿ ಅಂತ ಅನ್ನಿಸ್ತೈತಿ.
ಇವಾಗ ರೆಡಿ ಆಗಿರತಕ್ಕಂಥ ಮಸಾಲೆಗೆ ಇದನ್ನು ಎಲ್ಲನೂ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು.
ಏಕೆಂದರೆ ಆಲ್ರೆಡಿ ಚಪಾತಿಲೇ ಸ್ವಲ್ಪ ಆಯಿಲು ಮತ್ತು ಉಪ್ಪು ಎಲ್ಲ ಇರ್ತೈತಿ. ಈ ಮಸಾಲೆಗೂ ಅದಕ್ಕೂ ಕರೆಕ್ಟಾಗಿ ಮ್ಯಾಚ್ ಆಗ್ತೈತಿ.
ಮಿಕ್ಸ್ ಮಾಡಿಕೊಂಡು ಇದನ್ನು ನೀವು ಬೆಳಗಿನ ಟಿಫಿನ್ಗೆ ತಿನ್ಬೋದು ಅಥವಾ ಸಾಯಂಕಾಲ ಕೂಡ ತಿನ್ಬೋದು.
ಇವಾಗ ಇದನ್ನು ಚಪಾತಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು.
ಪದೇ ಪದೇ ಚಪಾತಿ ತಿನ್ನೋದಕ್ಕೆ ಇಷ್ಟಪಡದೇ ಇದ್ದರೆ ನೀವು ಈ ಥರ ಮಾಡಿ ಕೊಡ್ಬೋದು.
ಮಿಕ್ಸ್ ಆದಮೇಲೆ ನಿಮಗಿದು ತಿನ್ನೋದಕ್ಕೆ ರೆಡಿ ಆಗ್ತೈತಿ.
ಅವಾಗ ಉಳಿದಿರೋ ಚಪಾತಿನೂ ವೇಸ್ಟ್ ಆಗೋದಿಲ್ಲ ಮತ್ತು ವೆರೈಟಿ ಕೂಡ ಅನ್ನಿಸ್ತೈತಿ.
ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ರೆ ನಿಮಗೆ ಸೂಪರ್ ಆಗಿರುವಂಥ ಟಿಫಿನ್ನು ರೆಡಿ ಆಯಿತು.
ಇವಾಗೆಲ್ಲನೂ ನೀಟಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಕೊನೆಯದಾಗಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿದರೆ ನಮ್ಮ ಟಿಫಿನ್ ರೆಡಿ ಆಯಿತು.
ನೋಡಿ ಫ್ರೆಂಡ್ಸ್, ಯಾವ ಥರ ರೆಡಿ ಆಗ್ತಾಯಿದೆ ಅಂತ. ಎಲ್ಲರೂ ಕೂಡ ಇದನ್ನ ಇಷ್ಟಪಟ್ಟು ತಿಂತಾರೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಉಳಿದಿರುವಂಥ ಚಪಾತಿಯಿಂದ ಯಾವ ರೀತಿಯಾಗಿ ಟಿಫಿನ್ನ ರೆಡಿ ಮಾಡಿದ್ದೀವಿ ಅಂತ.
ಕೊನೆಯದಾಗಿ ನಮ್ಮ ಟಿಫಿನ್ ರೆಡಿ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ನಾವು ಉಳಿದಿರೋ ಚಪಾತಿಯಿಂದ ಟಿಫಿನ್ನ ರೆಡಿ ಮಾಡ್ಕೊಂಡ್ವಿ ಅಂತ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಅಲ್ಲಿವರೆಗೂ ನಮಸ್ಕಾರ ಫ್ರೆಂಡ್ಸ್.
ನಮಸ್ಕಾರ ಫ್ರೆಂಡ್ಸ್.